Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕು ದೈವಜ್ಞ ಬ್ರಾಹ್ಮಣ ಸಮಾಜ ಮತ್ತು ದೈವಜ್ಞ ಮಹಿಳಾ ಮಂಡಳಿ, ದೈವಜ್ಞ ಯುವ ಬ್ರಿಗೇಡ್ ವತಿಯಿಂದ ಸತ್ಯನಾರಾಯಣ ಪೂಜಾ ಮತ್ತು ವರಮಹಾಲಕ್ಷ್ಮಿಯ ಉದ್ಯಾಪನಾ ಕಾರ್ಯಕ್ರಮವನ್ನು ಸಮಾಜದ ವತಿಯಿಂದ ಪಟ್ಟಣದ ಸರ್ಕಾರಿ ನೌಕರ ಭವನದಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ದಾವಣಗೆರೆ ದೈವಜ್ಞ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಶಂಕರ್ ವಿಠಲ್ಕರ್ ಭಾಗವಹಿಸಿ ಮಾತನಾಡಿದರು. ಹಾಗೆಯೇ ಶಿವಮೊಗ್ಗದ ಸಮಾಜದ ಮುಖಂಡರಾದ ಜನಾರ್ದನ್ ಶೇಟ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಚನ್ನಗಿರಿ ತಾಲೂಕು ಸಮಾಜದ ಅಧ್ಯಕ್ಷ ಕಮಲಾಕ್ಷ ಶೇಟ್, ಮಹಿಳಾ ಮಂಡಳಿ ಅಧ್ಯಕ್ಷರಾದ ರೂಪಾ ವಿ ಶೇಟ್ ಮತ್ತು ಯುವ ಬ್ರಿಗೇಡ್ನ ಅಧ್ಯಕ್ಷ ದೀಪಕ್ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಆಚಾರ್ಯಂ ತ್ವಾಮಹಂ
ಕರಿಷ್ಯಾಮಿ.
ಈಗ ಓಂ ಸತ್ಯಾತ್ಮನೇ ನಮಃ, ಓಂ ಸತ್ಯಭೂತಾಯ ನಮಃ, ಓಂ ಸತ್ಯಪುರುಷಾಯ ನಮಃ, ಓಂ ಸತ್ಯನಾಥಾಯ ನಮಃ, ಓಂ ಸತ್ಯಸಾಕ್ಷಿಣೇ ನಮಃ, ಓಂ ಸತ್ಯಯೋಗಾಯ ನಮಃ, ಓಂ ಸತ್ಯಜ್ಞಾನಾಯ ನಮಃ, ಓಂ ಸತ್ಯಜ್ಞಾನಪ್ರಿಯಾಯ ನಮಃ, ಓಂ ಸತ್ಯನಿಧೇ ನಮಃ, ಓಂ ಸತ್ಯಸಂಭವಾಯ ನಮಃ, ಓಂ ಸತ್ಯಪ್ರಭುವೇ ನಮಃ, ಓಂ ಸತ್ಯೇಶ್ವರಾಯ ನಮಃ, ಓಂ ಸತ್ಯಕರ್ಮಣೇ ನಮಃ, ಓಂ ಸತ್ಯಪವಿತ್ರಾಯ ನಮಃ, ಓಂ ಸತ್ಯಮಂಗಳಾಯ ನಮಃ, ಓಂ ಸತ್ಯಗರ್ಭಾಯ ನಮಃ, ಓಂ ಸತ್ಯಪ್ರಜಾಪತಯೇ ನಮಃ, ಓಂ ಸತ್ಯವಿಕ್ರಮಾಯ ನಮಃ, ಓಂ ಸತ್ಯಸಿದ್ಧಾಯ ನಮಃ, ಓಂ ಸತ್ಯಾಚ್ಯುತಾಯ ನಮಃ, ಓಂ ಸತ್ಯವೀರಾಯ ನಮಃ, ಓಂ ಸತ್ಯವೇದಾಯ ನಮಃ, ಓಂ ಸತ್ಯಪೀಯೂಷಾಯ ನಮಃ, ಓಂ ಸತ್ಯಮಾಯಾಯ ನಮಃ, ಓಂ ಸತ್ಯಮೋಹಾಯ ನಮಃ, ಓಂ ಸತ್ಯಸದಾನಂದಾಯ ನಮಃ, ಓಂ ಸತ್ಯಸಾಗರಾಯ ನಮಃ, ಓಂ ಸತ್ಯತಪಸೇ ನಮಃ, ಓಂ ಸತ್ಯಸಿಂಹಾಯ ನಮಃ, ಓಂ ಸತ್ಯಮೃಗಾಯ ನಮಃ, ಓಂ ಸತ್ಯಲೋಕಪಾಲಕಾಯ ನಮಃ, ಓಂ ಸತ್ಯಸ್ಥಿತಾಯ ನಮಃ, ಓಂ ಸತ್ಯೌಷಧಾಯ ನಮಃ, ಓಂ ಸತ್ಯದೀಪಾಲಕಾಯ ನಮಃ, ಓಂ ಸತ್ಯಧನುರ್ಧರಾಯ ನಮಃ, ಓಂ ಸತ್ಯಾಯುಧಾಯ ನಮಃ.
ಸಹೋದರರಿಗೆ ನನ್ನ ವಂದನೆಗಳು. ನಾವು ಪ್ರತಿ ವರ್ಷ ದೈವಜ್ಞ ಸಮಾಜದ ವತಿಯಿಂದ ವರಮಹಾಲಕ್ಷ್ಮಿ ಪೂಜೆ ಹಾಗೂ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ವರ್ಷ ವರ್ಷವೂ ಮಾಡ್ತಾ ಬರ್ತಾ ಇದ್ದೇವೆ. ನಾವು ಈ ಪೂಜೆಗೆ ಎಲ್ಲ ಚನ್ನಗಿರಿ ತಾಲೂಕಿನ ಎಲ್ಲ ದೈವಜ್ಞ ಭಗಿನಿಯರು ನಮಗೆ ಬಂದು ಎಲ್ಲ ಕಾರ್ಯಕ್ರಮ ಮುಂದೆ ನಿಂತು ಅವರು ಬಂದು ನೆರವೇರಿಸಿಕೊಡ್ತಾರೆ. ಎಲ್ಲ ರೀತಿಯಲ್ಲೂ ಕಾರ್ಯಕ್ರಮವನ್ನ ಚೆನ್ನಾಗಿ ನಡೆಸ್ಕೊಡ್ತಾರೆ. ನಾವು ಏನೇ ಕಾರ್ಯಕ್ರಮ ಮಾಡಿ ನಮ್ಮ ತಾಲೂಕಿನ ಎಲ್ಲ ಭಗಿನಿಯರು ಬಂದು ಚೆನ್ನಾಗಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ದೈವಜ್ಞ ಸಮಾಜದ ಪುರುಷ ಸಮಾಜ ಹಾಗೂ ಯುವಕ ಸಂಘದವರು ಸಹ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಏನೇ ನಾವು ಏನೇ ಕೆಲಸ ಕಾರ್ಯಕ್ರಮ ಮಾಡಿದ್ರು ನಮಗೆ ದೈವಜ್ಞ ಸಮಾಜದ ಮತ್ತು ದೈವಜ್ಞ ಯುವಕ ಸಂಘದವರು ತುಂಬಾ ನಮಗೆ ಸಪೋರ್ಟ್ ಮಾಡ್ತಾರೆ, ಏನೇ ನಾವು ಇದು ಮಾಡ್ತಿದ್ರು. ಹಾಗೆ ನಾವು ಈ ನಮ್ಮ ದೈವಜ್ಞ ಮಹಿಳಾ ಮಂಡಳಿ ಪ್ರಾರಂಭವಾಗಿ 10 ವರ್ಷ ಆಯಿತು. ಮೊದಲಿಗೆ ಗೀತಾ ಶೆಟ್ಟರ್ ಅವರು, ಆಮೇಲೆ ನೇತ್ರಾವತಿ ಶೆಟ್ಟರು, ಆಮೇಲೆ ನಾನು ಅಧ್ಯಕ್ಷತೆಯಲ್ಲಿ ತುಂಬಾ 10 ವರ್ಷವನ್ನ ನಾವು ನಡ್ಸ್ಕೊಂಡು ಬಂದಿದ್ದೀವಿ. ಹಾಗೆ ಏನೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದ್ರು ನಾವು ಎಲ್ಲ ಒಗ್ಗಟ್ಟಾಗಿ ಕೂತ್ಕೊಂಡು ನಡ್ಸ್ಕೊಂಡು 10 ವರ್ಷವನ್ನ ಪೂರೈಸಿದ್ದೀವಿ ನಮ್ಮ ಸಂಘ ಸಮಾಜ ಸಂಘವನ್ನ. ಆಮೇಲೆ ಹೀಗೆ ನಮ್ಮ ಮಹಿಳಾ ಮಂಡಳಿ ಇನ್ನೂ ಉನ್ನತ ಮಟ್ಟಕ್ಕೇರಲಿ ಅಂತ ನಾನು ಆಶಿಸ್ತೇನೆ. ಹಾಗೆ ನಮ್ಮ ಸಮಾಜಕ್ಕೆ ಒಂದು.